ಪರಭಾಷೆ ಸಿನಿಮಾಗಳ ಹಾವಳಿಯಿಂದ ಕನ್ನಡ ಸಿನಿಮಾಗಳಿಗೆ ದೊಡ್ಡ ಸಂಕಷ್ಟ ಎದುರಾಗಿಬಿಟ್ಟಿದೆ. ಇನ್ನು ಭರ್ಜರಿ ಪ್ರದರ್ಶನವನ್ನ ಕಾಣ್ತಿದ್ದ ಕನ್ನಡ ಸಿನಿಮಾಗಳು ಈಗ ಪರಭಾಷೆಯ ಸಿನಿಮಾದಿಂದ, ಅದರಲ್ಲೂ ಕೂಡ ತಮಿಳಿನ ಗೋಟ್ ಸಿನಿಮಾದಿಂದ ಕನ್ನಡ ಸಿನಿಮಾಗಳು ಥಿಯೇಟರ್ಗಳಿಂದ ಮಾಯ ಆಗ್ತಾ ಇದೆ. ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ನೋಡಿ ಬರೋಣ. ತಮಿಳು ಸಿನಿಮಾಗಳಿಂದ ಕನ್ನಡ ಫಿಲ್ಮ್ಗಳು ಎತ್ತಂಗಡಿ, ಥಿಯೇಟರ್ಗಳಿಂದ ಎತ್ತಂಗಡಿ ಆಗ್ತಿದೆ ಕನ್ನಡ ಸಿನಿಮಾಗಳು. Krishnam Pranaya Sakhi, Laughing Buddha, The Rulers, ಇನ್ನು ಪೌಡರ್, ಪೇಪೆ, my hero ಸಿನಿಮಾಗಳಿಗೆ ಕೋಕ್ ಬಿದ್ದಿದೆ. ತಮಿಳು ಸಿನಿಮಾಗಳಿಗಾಗಿ ಕನ್ನಡ ಸಿನಿಮಾಗಳು ಈಗ ಔಟ್ ಆಗ್ತಿದೆ. ಚೆನ್ನಾಗಿ ಓಡ್ತಿರೋ ಕನ್ನಡ ಫಿಲ್ಮ್ಗಳು ಕೂಡ ಎತ್ತಂಗಡಿ ಆಗ್ತಿದೆ. ಪರಭಾಷೆಯ ಸಿನಿಮಾಗಾಗಿ ಕನ್ನಡ ಸಿನಿಮಾಗಳ ಬಲಿ ಯಾಕೆ? ಪರಭಾಷಿಕರ ಆಟೋಟಪಕ್ಕೆ ಅನುಮತಿಯನ್ನ ಕೊಟ್ಟವರಾದ್ರೂ ಯಾರು? ಈ ದಂಧೆ ವಿರುದ್ಧ ಹೇಳೋರು ಕೇಳೋರು ಯಾರು ಇಲ್ವಾ? ವಾಣಿಜ್ಯ ಮಂಡಳಿ ಕಣ್ಣು ಮುಚ್ಚಿ ಕುಳಿತಿರೋದಾದ್ರೂ ಯಾಕೆ? ಸರ್ಕಾರವು ಕೂಡ ಕ್ರಮ ಕೈಗೊಳ್ಳಲು ಮುಂದಾಗ್ತಿಲ್ಲ ಯಾಕೆ ಅನ್ನುವಂತ ಪ್ರಶ್ನೆ ಎದುರಾಗಿದೆ. ಹೀಗಿದ್ರೆ ಕನ್ನಡ ಸಿನಿಮಾಗಳ ಅರ್ಥನಾದ ಕೇಳೋರು ಯಾರು? ಇಂಥ ಅನ್ಯಾಯವನ್ನ ಹೇಳೋರು ಇಲ್ವಾ, ಕೇಳೋರು ಇಲ್ವಾ? ಎಷ್ಟು ಅದ್ಭುತವಾಗಿ ಪ್ರದರ್ಶನವನ್ನ ಕಾಣ್ತಾ ಇದ್ದಂತಹ ಕನ್ನಡ ಸಿನಿಮಾಗಳು ಈಗ ಥಿಯೇಟರ್ ಇಂದನೇ ಮಾಯ ಆಗುಬಿಟ್ಟಿದೆ. ಇನ್ನು ತಮಿಳಿನ ಗೋಟ ಸಿನಿಮಾಕ್ಕೆ ಭರ್ಜರಿ ಸ್ಕ್ರೀನ್ ಅನ್ನ ಕಲ್ಪಿಸಿಕೊಡ್ಲಾಗಿದೆ. ಇದರಿಂದನೇ ಎಷ್ಟು ದಿನ ಕನ್ನಡಿಗರನ್ನ ರಂಜಿಸ್ತಾ ಅದ್ಭುತ ಪ್ರದರ್ಶನವನ್ನ ಕಾಣ್ತಿದ್ದಂತಹ ಸಿನಿಮಾಗಳು ಈಗ ಥಿಯೇಟರ್ ಅಲ್ಲಿ ಇಲ್ವೇ ಇಲ್ಲ. ಹಾಗಾದ್ರೆ ಯಾವ್ಯಾವ ಸಿನಿಮಾ, ಏನಾಯ್ತು, ಎಲ್ಲವನ್ನ ಗಮನಿಸ್ತಾ ಹೋಗೋಣ. ತಮಿಳು ಸಿನಿಮಾಗಳಿಂದ ಕನ್ನಡ ಫಿಲ್ಮ್ಗಳು ಎತ್ತಂಗಡಿ. ರಾಜ್ಯದಲ್ಲಿ ಭರ್ಜರಿಯಾಗಿ ಪ್ರದರ್ಶನ ಕಾಣ್ತಿದ್ದ ಕನ್ನಡ ಸಿನಿಮಾಗಳು ಈಗ ಥಿಯೇಟರ್ಗಳಿಂದ ಮಾಯವಾಗ್ತಿದೆ. ಈ ಎತ್ತಂಗಡಿಗೆ ಕಾರಣನೇ ಗೋಟ್ ಸಿನಿಮಾ. ತಮಿಳಿನ ಸಿನಿಮಾದಿಂದ ಈಗ ಕನ್ನಡ ಸಿನಿಮಾಗಳು ಚಿತ್ರಮಂದಿರದಿಂದ ಗೇಟ್ ಪಾಸ್ ಅನ್ನ ತೆಗೆದುಕೊಳ್ತಾ ಇದೆ.
ಥಿಯೇಟರ್ಗಳಿಂದ ಎತ್ತಂಗಡಿ ಆಗ್ತಿವೆ ಕನ್ನಡ ಸಿನಿಮಾಗಳು. ಕನ್ನಡ ಸಿನಿಮಾಗಳು ಥಿಯೇಟರ್ಗಳಿಂದ ಈಗ ಎತ್ತಂಗಡಿ ಆಗುವ ಕೆಲಸ ಆಗ್ತಿದೆ. ತಮಿಳಿನ ಗೋಟ್ ಸಿನಿಮಾ 1000ಕ್ಕೂ ಹೆಚ್ಚು ಪ್ರದರ್ಶನ ಕಾಣ್ತಾ ಇದೆ. ಇಷ್ಟೊಂದು ಸ್ಕ್ರೀನ್ ಸಿಗ್ತಾ ಇದೆ ಗೋಟ್ ಸಿನಿಮಾಗೆ. ಇದರಿಂದ ಕನ್ನಡ ಸಿನಿಮಾಗಳು ಚಿತ್ರಮಂದಿರದಿಂದ ಎತ್ತಂಗಡಿ ಆಗ್ತಿದೆ. Krishnam Pranaya Sakhi, Laughing Buddha, The Rulers, Powder Pepe, My Hero ಸಿನಿಮಾಗಳಿಗೆ ಕೋಕ್. ಕನ್ನಡದಲ್ಲಿ ಭರ್ಜರಿಯಾಗಿ ಪ್ರದರ್ಶನ ಕಾಣ್ತಿರುವ ಇವೆಲ್ಲ ಸಿನಿಮಾಗಳು ಈಗ ಚಿತ್ರಮಂದಿರದಿಂದ ಹೊರಗೋಗ್ತಿದೆ. ಸ್ಕ್ರೀನ್ ಸಿಗದೆ ಕನ್ನಡ ಚಿತ್ರಗಳಿಗೆ ದೊಡ್ಡ ಸಮಸ್ಯೆನೇ ಈಗ ಎದುರಾಗಿಬಿಟ್ಟಿದೆ. ತಮಿಳು ಸಿನಿಮಾಗಳಿಗಾಗಿ ಕನ್ನಡ ಸಿನಿಮಾಗಳು ಔಟ್. ಕರ್ನಾಟಕದಲ್ಲಿ ಕನ್ನಡ ಸಿನಿಮಾಗಳಿಗೆ ಈಗ ಇಂಥದ್ದೊಂದು ಮಹಾ ಸಂಕಷ್ಟ ಎದುರಾಗಿದೆ. ಕನ್ನಡ ಸಿನಿಮಾ ಚೆನ್ನಾಗಿದೆ, ಆದ್ರೆ ಪ್ರದರ್ಶನ ಕಾಣ್ಲಿಕ್ಕೆ ಇಂಥದ್ದೊಂದು ಸಮಸ್ಯೆ ಆಗಿದೆ. ಪರಭಾಷಿಗರ ಆರ್ಭಟದಿಂದ ಕನ್ನಡ ಸಿನಿಮಾಗಳು ಚಿತ್ರಮಂದಿರದಿಂದ ವಿಲವಿಲ ಅಂತ ದೂರ ಆಗ್ತಿದೆ. ಚೆನ್ನಾಗಿ ಓಡ್ತಿರೋ ಕನ್ನಡ ಫಿಲ್ಮ್ಗಳು ಎತ್ತಂಗಡಿ. ಉತ್ತಮ ಪ್ರದರ್ಶನ ಕಾಣ್ತಿರೋ ಕನ್ನಡ ಸಿನಿಮಾಗಳು ಈಗ ಪರಭಾಷೆಯ ಸಿನಿಮಾದ ಆರ್ಭಟಕ್ಕೆ ನಲುಗಿ ಕನ್ನಡ ಚಿತ್ರಮಂದಿರದಿಂದ ಎತ್ತಂಗಡಿ ಆಗ್ತಿರುವಂತ ಮಹಾ ಕೆಲಸ ಈಗ ಕರ್ನಾಟಕದಲ್ಲಾಗ್ತಿದೆ. ಪರಭಾಷೆಯ ಸಿನಿಮಾಗಾಗಿ ಕನ್ನಡ ಸಿನಿಮಾಗಳ ಬಲಿ. ಪರಭಾಷೆಯ ಹಾವಳಿಯಿಂದ ಕನ್ನಡ ಸಿನಿಮಾ ಕ್ಷೇತ್ರವೇ ಈಗ ಗಡಗಡ ಅಂತ ಇದೆ. ಉತ್ತಮ ಪ್ರದರ್ಶನವನ್ನ ಕಾಣ್ತಾ ಇದ್ರೂ ಕೂಡ ಬೇರೆ ಭಾಷೆಯ ಆರ್ಭಟದಿಂದ ಕನ್ನಡ ಸಿನಿಮಾಗಳಿಗೆ ಸ್ಕ್ರೀನೇ ಸಿಗಲ್ಲ. ಅದು ಅಕ್ಕಪಕ್ಕದ ರಾಜ್ಯದಲ್ಲ, ಸ್ವತಃ ಕನ್ನಡ ಕರುನಾಡಿನಲ್ಲೇ ಕನ್ನಡ ಚಿತ್ರಗಳಿಗೆ ಇಂಥದ್ದೊಂದು ಸಮಸ್ಯೆ ಎದುರಾಗಿಬಿಟ್ಟಿದೆ. ಇವೆಲ್ಲ ಸಿನಿಮಾಗಳು ಈಗ ಥಿಯೇಟರ್ ಇಂದ ಎತ್ತಂಗಡಿ ಮಾಡಲಾಗಿದೆ. ಅದ್ಭುತ ಪ್ರದರ್ಶನ ಇದ್ರೂ ಕೂಡ ಈಗ ಚಿತ್ರಮಂದಿರಗಳಲ್ಲಿ ಸ್ಕ್ರೀನ್ ಸ್ಪೇಸೇ ಇಲ್ಲ. ಹೀಗಾಗಿ ಇಂಥದ್ದೊಂದು ದೊಡ್ಡ ಸಮಸ್ಯೆ ಆಗಿದೆ. ಇನ್ನು ಇದನ್ನ ಹೇಳೋರು ಕೇಳೋರು ಯಾರು ಇಲ್ವಾ ಅನ್ನುವಂತ ಪ್ರಶ್ನೆ ಎದುರಾಗಿದೆ. ಈ ರೀತಿ ಆದ್ರೆ ಕನ್ನಡ ಚಲನಚಿತ್ರಗಳಿಗೆ ದೊಡ್ಡ ಸಮಸ್ಯೆಯಂತೂ ಕಟ್ಟಿಟ್ಟ ಬುತ್ತಿ.